ಹಾಯ್, ಹಲೋ, ನಮಸ್ಕಾರ ನನ್ನ ಯೂಟ್ಯೂಬ್ ಕುಟುಂಬದವರೇ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಹೇಳ್ಬಿಟ್ಟು ನಾನು ಭಾವಿಸಿದ್ದೀನಿ. ಸ್ನೇಹಿತರೆ, ನಾವು ಇವತ್ತು ತುಂಬ ಬೇಕಾದರೊಬ್ಬರು ಗೃಹ ಪ್ರವೇಶಕ್ಕೆ ಕರೆದಿರ್ತಾರೆ. ಹಾಗಾಗಿ ಗೃಹ ಪ್ರವೇಶಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ನಾವಿವಾಗ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ನೀರು ಕಾಣ್ತಿದೆಯಲ್ಲ ಸ್ನೇಹಿತರೆ, ಇದು ನಮ್ಮ ಗೊರೂರು ಡ್ಯಾಮ್, ಹಾಸನ ಜಿಲ್ಲೆ ಗೊರೂರು ಡ್ಯಾಮ್ ಹೇಮಾವತಿ ನದಿ ಇದೆಯಲ್ಲ, ಅದ್ರ ನೀರಿದು. ಇದು ಹೊಳೆ, ಒಂದು ಹೊಳೆ. ಹಾಗಾಗಿ ಇಲ್ಲಿ ಒಂದು ಸೇತುವೆ ಇದೆ. ಈ ಸೇತುವೆ ಮೇಲೆ ನಾವು ಹೋಗ್ತಾ ಇದ್ದೀವಿ. ಇವತ್ತು ಅಂದರೆ ಶುಕ್ರವಾರ ಇದ್ದಿದ್ದು ಅವ್ರ ಮನೆ ಗೃಹ ಪ್ರವೇಶ. ಆದರೆ ಅವರು ಗುರುವಾರ ನೈಟ್ ಪೂಜೆ ಇಟ್ಕೊಂಡಿದ್ದೀವಿ, ನೀವು ಬರಲೇಬೇಕು ಅಂತ ಹೇಳಿಬಿಟ್ಟು ಕರೀತಾರೆ. ಹಾಗಾಗಿ ನಮ್ಮ ಮನೆಯವರಿಗೆ ಮಡಿಕೇರಿಯಲ್ಲಿ ಏನೋ ಮೀಟಿಂಗ್ ಇದೆ ಅಂತ ಹೇಳಿರ್ತಾರೆ. ನಾನು ನಾಳೆ ಬರೋಕ್ಕಾಗಲ್ಲ, ಇವತ್ತು ಬರ್ತೀನಿ ಅಂತ ಹೇಳಿಬಿಟ್ಟು ನಾವಿಬ್ಬರೂ ನಡಿ, ನಾನು ಇವತ್ತು ಬರ್ತೀನಿ ಅಂತ ಅಂದಾಗ ನಾವಿಬ್ಬರು ಕೂಡ ಅಲ್ಲಿ ಹೋಗ್ತಾ ಇದ್ದೀವಿ. ಹೋಗಿ ನೋಡಿ, ಇಲ್ಲಿ ಇದೇ ಸೇತುವೆ ಮೇಲೆ ನಾವಿವಾಗ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಏನಂತಂದರೆ ಅವರು ನಮ್ಗಿಂತ ದೊಡ್ಡವ್ರು ಇರ್ಬೋದು, ಆದ್ರೂ ಅವ್ರು ಕೊ ಅವ್ರು ಕರೆದಿದ್ದಾರಲ್ವ, ಅವರ ಪ್ರೀತಿಗೆ ನಾವು ಬೆಲೆ ಕೊಟ್ಟು ಹೋಗಲೇಬೇಕು. ಸ್ನೇಹಕ್ಕೆ ದೊಡ್ಡವರು ಚಿಕ್ಕವರು ಅಂತ ಬರಲ್ಲ ಬರಲ್ಲ ಹೌದಲ್ವಾ? ಸ್ನೇಹ ಅಂತಂದರೆ ಯಾವ ವಯಸ್ಸೇ ಇರ್ಬೋದು, ಅದು ಸ್ನೇಹ ಸ್ನೇಹ. ನೋಡಿ, ನೀವೇ ನೋಡ್ತಿರಬಹುದು. ನೋಡಿ, ಅಲ್ಲಿ ನೀರು ಎಷ್ಟು ಚೆಂದ ಕಾಣ್ತಿದೆಯಲ್ಲ, ಆಕಾಶ, ಇದರಲ್ಲಿ ನೀರು ತುಂಬ ಚೆನ್ನಾಗಿದೆಯಲ್ಲ ಸ್ನೇಹಿತರೆ. ನೋಡಿ, ಇವಾಗ ನಾವು ಇವ್ರ ಮನೆ ಹತ್ರ ತಲುಪಿದ್ವಿ ಸ್ನೇಹಿತರೆ. ಇಲ್ಲಿ ಬಂದ್ವಿ. ನೋಡಿ, ನಿಮಗೆ ಕಾಣ್ತಾ ಇದೆಯಲ್ಲ, ಅವರು ಪೂಜೆ ಮಾಡ್ತಿದ್ರು. ನಾವು ಬರೋ ಅಷ್ಟೊತ್ತಿಗೆ ಬಂದು ಪೂಜೆ ಮಾಡ್ತಿದ್ರು. ಅಂದರೆ ಒಳಗಡೆ ಹೋಗೋ ಶಾಸ್ತ್ರ ಆಚಾರ್ಯರಿಂದ ಬಿಡಿಸ್ಕೊಂಡು ಇವರು ಒಳಗಡೆ ಹೋಗೋ ಶಾಸ್ತ್ರವನ್ನು ನಾವು ಹೋಗೋ ಟೈಮಿಗೆ ಇವರು ಮಾಡ್ತಾಯಿದ್ರು. ಹ್ಞೂ ನೋಡಿ ನೋಡಿ, ಇದೇ ಮನೆ ಅವ್ರದ್ದು. ಹ್ಞೂ ಈ ರೀತಿಯಾಗಿ ಇಲ್ಲಿ ನಮ್ಮ ಕೊಡ್ಲಿಪೇಟೆ ನವಗ್ರಾಮ ಅಂತ ಹೇಳಿಬಿಟ್ಟು ಅಲ್ಲಿ ಈ ಥರ ಮನೆಯನ್ನು ಕಟ್ಟಿಸಿದ್ದಾರೆ. ಚಿಕ್ಕದಾಗಿರೋ ಚೊಕ್ಕವಾಗಿ ತುಂಬ ಚೆನ್ನಾಗಿ ಮನೆಯನ್ನು ಕಟ್ಟಿಸಿದ್ದಾರೆ ಸ್ನೇಹಿತರೆ. ಇದು ರಮೇಶ್ ಆಚಾರ್ಯರು ಮತ್ತು ಕವಿತಾ ಅಂತ ಹೇಳಿಬಿಟ್ಟು ಅವರ ದಂಪತಿಗಳು ಮಾಡಿರೋದು ಮನೆ. ಕವಿತಾ ಕೆನರಾ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಅವರು, ಅಂದರೆ ಕೆನರಾ ಬ್ಯಾಂಕಲ್ಲಿ ವರ್ಕ್ ಮಾಡೋದವರು, ತುಂಬಾ ಫೇಮಸ್ ಅವರು. ಕವಿತಾ ಅಂತಂದರೆ ತುಂಬ ಫೇಮಸ್ ಇದ್ದಾರೆ ಕೊಡ್ಲಿಪೇಟೆಯಲ್ಲಿ. ಇವರೇ ನೋಡಿ, ಇವರು ಅವರ ಹಸ್ಬೆಂಡು, ಆ ಕಡೆ ಎಲ್ಲೋ ಸ್ಯಾರಿ ಹಾಕಿದಾರಲ್ಲ ಅವರೇ. ಅವರು ಇಬ್ಬರೂ ಗಂಡ ಹೆಂಡತಿ. ನೋಡಿ, ಪೂಜೆ ನಡೀತಾ ಇದೆ. ನಾವು ಒಳಗಡೆ ಹೋಗ್ತೀವಿ, ಅವ್ರು ಅಲ್ಲೇ ಬಂದ್ರಾ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾರೆ. ಆದರೆ ಪೂಜೆ ಬಿಟ್ಟು ಬಂದು ಹೊರಗಡೆ ಮಾತಾಡ್ಸೋಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ಬನ್ನಿ ಬನ್ನಿ ಅಂತ ಕರೀತಾರೆ. ನಾವು ಹೋಗಲ್ಲಿ ನಿಂತ್ಕೋತೀವಿ. ಪೂಜೆ ಚೆನ್ನಾಗಿ ಆಗ್ತಾಯಿದೆ ಸ್ನೇಹಿತರೆ, ನೀಟಾಗಿ ಪೂಜೆ ಮಾಡ್ತಾರೆ. ಬರೀ ಅದು ಪೂಜೆ ಇದು ಪೂಜೆ ಅಂತ ನಿಮಗೆ ಬೋರ್ ಆಗುತ್ತಲ್ವ ಸ್ನೇಹಿತರೆ. ಹಾಗಾಗಿ ನಿಮಗೆ ಈ ಗೃಹ ಪ್ರವೇಶದ ಒಂದು ಹಾಡನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತಿದ್ದೇನೆ. ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಆರತಿ ಬೆಳಗೋಣ ದೇವಗೆ ಆರತಿ ಬೆಳಗೋಣ, ಆರತಿ ಬೆಳಗೋಣ ದೇವಗೆ ಆರತಿ ಬೆಳಗೋಣ, ಕತ್ತಲ ಕಳೆಯುತ್ತ ಬಾಳ ಬೆಳಗೆಂದು ಆರತಿ ಬೆಳಗೋಣ, ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ, ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ. ಆ ಆ ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ. ಬದುಕಲಿ ಎಂದು ಸರಸವ ತುಂಬು, ಹೃದಯಕ್ಕೆ ನೀತ ಹರುಷವನು, ಮೊರೆಯನು ಆಲಿಸು ಶ್ರೀಹರಿ ಕರುಣಿಸು, ನಂಬಿಹೆ ನಾ ನಿನ್ನ. ದೀಪವ ಬೆಳಗೋಣ ತುಪ್ಪದ ದೀಪವ ಬೆಳಗೋಣ, ದೀಪವ ಬೆಳಗೋಣ ತುಪ್ಪದ ದೀಪವ ಬೆಳಗೋಣ, ಪಾಪವ ಕಳೆ ಪರಮಾತ್ಮ ನೀನೆಂದು ದೀಪವ ಬೆಳಗೋಣ, ಪಾಪವ ಕಳೆ ಪರಮಾತ್ಮ ನೀನೆಂದು ದೀಪವ ಬೆಳಗೋಣ.
ನೋಡಿ ಸ್ನೇಹಿತರೆ, ಅಲ್ಲಿ ಪೂಜೆ ನಡೀತಾ ಇದೆ. ಹಸು ಕರು ಎಲ್ಲನೂ ಒಳಗಡೆ ಕರ್ಕೊಂಡೋಗಿ ಇವಾಗ ಒಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ. ನೋಡ್ತಾ ಇದ್ದೀರಲ್ಲ ನೀವೇ ಹಸು ಕರುನ. ಹ್ಞೂ ಒಳಗಡೆ ನುಗ್ಗಿಸ್ತಾ ಇದ್ದಾರೆ. ಮತ್ತು ನುಗ್ಗಿಸಿ ಅಲ್ಲಿ ಪೂಜೆ ಮಾಡಿ ಹೊರಗಡೆ ಕರ್ಕೊಬರ್ತಾರೆ ಸ್ನೇಹಿತರೆ. ನಾವು ಸ್ವಲ್ಪ ನೋಡ್ತಾ ಇರ್ತೀವಿ ಹಾಗೇನೆ, ಆದರೆ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸರಿ ಮನೆ ಒಳಗಡೆ ಎಲ್ಲ ಫುಲ್ ಹೋಗಿ ನೋಡ್ಕೊಂಡು ಬರ್ತೀನಿ ನೋಡಿ. ಇಲ್ಲೆಲ್ಲ ನೋಡಿ ಅಡುಗೆ ಮನೆ ಇದು, ಮತ್ತು ಇಲ್ಲಿ ರೂಮ್ಗಳು, ಒಂದು ದೇವ್ರ ಮನೆ ಇದು. ಇಲ್ಲೊಂದು ರೂಮ್ ಮಾಡಿದ್ದಾರೆ, ಚೆಂದಾಗಿದೆ. ಇದು ದೇವ್ರ ರೂಮು, ಇಲ್ಲೊಂದು ರೂಮು, ಮೇಲೆಲ್ಲ ಕಬೋರ್ಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ಚಿಕ್ಕದಾಗಿರೋ ಚೊಕ್ಕವಾಗಿ ಮಾಡಿದ್ದಾರೆ. ನಾವು ಕವಿತಾ ಮೇಡಮು, ಮಮತಾ ಮೇಡಮು, ನಾನು ಒಂದು ಫೋಟೋ ತಗೋತೀವಿ. ಆಮೇಲೆ ಅವ್ರ ಅವ್ರ ತಂಗಿ ಒಬ್ಬರು. ಧನ್ಯವಾದಗಳು ಸ್ನೇಹಿತೆ, ಕಮೆಂಟ್ ಮಾಡಿ.